Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಸೌಜನ್ಯ ಪರವಾದ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡೀಪಾರು ಮಾಡಲು ಆದೇಶ ಆಗಿದೆ. ಹಾಗಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ತರಾತುರಿಯಲ್ಲಿ ಗಡೀಪಾರು ಮಾಡಲು ಆದೇಶ ಆಗಿರೋದು ಯಾಕೆ? ಗಡೀಪಾರು ಮಾಡೋದಂದ್ರೆ ಅದೇನು ತಮಾಷೆ ವಿಷಯ ಅಲ್ಲ, ಅದೊಂದು ಗಂಭೀರ ವಿಷಯ. ಹಾಗಿದ್ರೆ ತಿಮರೋಡಿ ಅವರಿಂದ ದಕ್ಷಿಣ ಕನ್ನಡ ಜಿಲ್ಲೆಗೆ ಇರುವ ಅಪಾಯ ಆದ್ರೂ ಏನು? ತಿಮರೋಡಿ ಅವರಿಂದ ಕಾನೂನು ಸುವ್ಯವಸ್ಥೆಗೆ ಬೆದರಿಕೆ ಏನಾದರೂ ಇದೆಯಾ? ಆ ಬಗ್ಗೆ ಗುಪ್ತಚರ ಸಂಸ್ಥೆ ಏನಾದರೂ ಮುನ್ನೆಚ್ಚರಿಕೆ ಕೊಟ್ಟಿದೆಯಾ? ಇಲ್ಲ ಅಂದ್ರೆ ತಿಮರೋಡಿ ಒಬ್ಬರ ಗಡೀಪಾರಿಗೆ ಏಕಾಏಕಿ ಆದೇಶ ಆಗಿದ್ದು ಯಾಕೆ? ನಮಗೆ ಡೌಟ್ ಇರೋದು, ಧರ್ಮಸ್ಥಳ ಗ್ರಾಮದ ಎಸ್ ಐ ಟಿ ತನಿಖೆಯ ಪ್ರಕರಣಕ್ಕೂ ತಿಮರೋಡಿಯ ಗಡೀಪಾರಿಗೂ ಏನಾದರೂ ಸಂಬಂಧ ಇದೆಯಾ ಅಂತ. ಹಾಗೆ ಸೌಜನ್ಯ ಪರವಾದ ಹೋರಾಟವನ್ನ ಹತ್ತಿಕ್ಕಲೆಂದೇ ತಿಮರೋಡಿಯವರನ್ನ ಗಡೀಪಾರು ಮಾಡಿರಬಹುದಾ ಅನ್ನೋ ಸಂಶಯವು ನಮ್ಮನ್ನ ಕಾಡ್ತಾ ಇದೆ. ಆ ಬಗ್ಗೆ ವಿವರವಾಗಿ ಮಾತಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ನಮ್ಮ ವಿಡಿಯೋಗಳನ್ನ ಫಾಲೋ ಮಾಡಿ, ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ನೀವೆಲ್ಲ ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ಸೌಜನ್ಯ ಪರವಾದ ಹೋರಾಟಗಾರರಾದ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರೂ ಆಗಿರುವ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ದೂರದ ರಾಯಚೂರು ಜಿಲ್ಲೆಗೆ ಗಡೀಪಾರು ಮಾಡಲು ಆದೇಶ ಆಗಿದೆ. ಬೆಳ್ತಂಗಡಿ ಪೊಲೀಸರ ವರದಿ ಆಧರಿಸಿ ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತೆ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶ ಹೊರಡಿಸಿರೋದು. ಒಂದು ವರ್ಷದ ಅವಧಿಗೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಗಡೀಪಾರು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಅವರ ಗಡೀಪಾರಿಗೆ ಅವರ ಮೇಲಿರುವ ಮೂವತ್ತೆರಡು ಪ್ರಕರಣಗಳನ್ನ ಕಾರಣವಾಗಿ ತೋರಿಸಲಾಗಿದೆ. ಅಂದ್ರೆ ಕ್ರಿಮಿನಲ್ ಹಿನ್ನೆಲೆಯ ಕಾರಣಕ್ಕೆ ಅವರನ್ನ ಗಡೀಪಾರು ಮಾಡಲು ಆದೇಶ ಆಗಿರೋದು. ಅವರು ಜಿಲ್ಲೆಯಲ್ಲಿದ್ರೆ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಗೆ ಅಪಾಯ ಎಂಬ ದೃಷ್ಟಿಯಲ್ಲೇ ಈ ಆದೇಶ ಆಗಿರೋದು. ಓಕೆ, ತಿಮರೋಡಿ ವಿರುದ್ಧ ಹಲವು ಕೇಸ್ಗಳಿವೆ, ಹಾಗಾಗಿ ಅವರನ್ನ ಗಡೀಪಾರು ಮಾಡೋದಿದ್ರೆ ಅದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೂ ಅದೆಷ್ಟೋ ಸಮಾಜಘಾತಕರಿದ್ದಾರೆ, ಹತ್ತಾರು ಕೇಸ್ಗಳಿರುವ ಸಮಾಜ ಕಂಟಕರಿದ್ದಾರೆ. ಅವರನ್ನೆಲ್ಲ ಯಾಕೆ ಗಡೀಪಾರು ಮಾಡಿಲ್ಲ? ತಿಮರೋಡಿ ಒಬ್ಬರನ್ನೇ ಯಾಕೆ ಗಡೀಪಾರು ಮಾಡಬೇಕು? ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ರಿಗೂ ಗೊತ್ತಿದೆ, ತಿಮರೋಡಿಯೇನು ಕಾನೂನು ಸುವ್ಯವಸ್ಥೆಗೆ ಅಪಾಯಕಾರಿಯಾಗಿಲ್ಲ. ಕೊಲೆಯಾದ ಹೆಣ್ಮಗಳ ಪರ ಹೋರಾಡೋದು ಸಮಾಜಘಾತಕ ಕೃತ್ಯ ಅಲ್ಲ. ಒಂದು ಗ್ರಾಮದಲ್ಲಿ ನಡೀತಾ ಇರುವ ಅನ್ಯಾಯಗಳನ್ನ ಪ್ರಶ್ನೆ ಮಾಡೋದು, ಅದರ ವಿರುದ್ಧ ಹೋರಾಟ ನಡೆಸೋದು ಅದೇನು ಸಮಾಜಘಾತಕ ಕೃತ್ಯ ಅಲ್ಲ. ಅದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇಕಾದಷ್ಟು ಸಮಾಜಘಾತಕರಿದ್ದಾರೆ, ದ್ವೇಷ ಭಾಷಣ ಮಾಡುವವರಿದ್ದಾರೆ, ಅಮಾಯಕರನ್ನ ಕೊಂದವರಿದ್ದಾರೆ, ಹತ್ತಾರು ಕೇಸ್ಗಳಿರುವ ರೌಡಿ ಶೀಟರ್ಗಳು ಇದ್ದಾರೆ. ಅವರನ್ನು ಯಾರನ್ನು ಗಡೀಪಾರು ಮಾಡದೆ ಕೇವಲ ತಿಮರೋಡಿಯೊಬ್ಬರನ್ನೇ ಯಾಕೆ ಗಡೀಪಾರು ಮಾಡಬೇಕಿತ್ತೋ ಗೊತ್ತಿಲ್ಲ.
ಕಳೆದ ಸಲ ದಕ್ಷಿಣ Kannada ಪೊಲೀಸ್ ಇಲಾಖೆ ಗಡೀಪಾರಿನ ಒಂದು ಲಿಸ್ಟ್ ಅನ್ನ ಮಾಡಿತ್ತು. ಅದರಲ್ಲಿ ಮೂವತ್ತಾರು ಮಂದಿಯ ಹೆಸರಿತ್ತು. ತಿಮರೋಡಿಯ ಹೆಸರು ಕೂಡ ಇತ್ತು, ಅರುಣ್ ಕುಮಾರ್ ಪುತ್ತಿಲ ಹೆಸರು ಇತ್ತು, ರೌಡಿ ಶೀಟರ್ ಭರತ್ ಕುಮ್ಡೇಲ್ ಹೆಸರು ಕೂಡ ಇತ್ತು. ಆದ್ರೆ ಅದರಲ್ಲಿ ಒಬ್ಬರನ್ನು ಗಡೀಪಾರು ಮಾಡಿಲ್ಲ. ಈಗ ಏಕಾಏಕಿ ತಿಮರೋಡಿ ಒಬ್ಬರ ಗಡೀಪಾರಿಗಷ್ಟೇ ಆದೇಶ ಆಗಿದೆ. ಇದನ್ನ ನೋಡುವಾಗ ಯಾರೋ ಕಾಣದ ಕೈಗಳೇ ಪಿತೂರಿ ಮಾಡಿ ತಿಮರೋಡಿಯವರನ್ನ ಗಡೀಪಾರು ಮಾಡಲು ಪಿತೂರಿ ಮಾಡಿದ್ದಾರೆ ಅಂತ ಅನ್ಸೋದು ಸಹಜ. ಅದು ಕೂಡ ಧರ್ಮಸ್ಥಳ ಗ್ರಾಮದ ಪ್ರಕರಣ ಮತ್ತು ಸೌಜನ್ಯ ಪರವಾದ ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೀತಿರ್ಬೇಕಾದ್ರೆ ಅದೊಂದು ಹಂತಕ್ಕೆ ತಲುಪ್ತಾ ಇದೆ ಅನ್ನುವಾಗ್ಲೇ ಈ ಗಡೀಪಾರು ಆದೇಶ ಆಗಿರೋದು ಹಲವಾರು ಸಂಶಯಗಳನ್ನ ಹುಟ್ಟು ಹಾಕತ್ತೆ. ಸಹಜವಾಗಿಯೇ ಹಲವು ಪ್ರಶ್ನೆಗಳು ಮತ್ತು ಅನುಮಾನಗಳು ಬಂದೇ ಬರುತ್ತೆ. ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಕಾನೂನು ಸುವ್ಯವಸ್ಥೆಗೆ ಒಂದು ಬೆದರಿಕೆ ಅನ್ನೋದಕ್ಕಿಂತ ಅವರನ್ನ ಟಾರ್ಗೆಟ್ ಮಾಡಲಾಗಿದೆಯಾ ಅನ್ನೋ ಸಂಶಯ ಬರ್ತಾ ಇದೆ. ಯಾಕೆಂದ್ರೆ ಕೆಲ ದಿನಗಳ ಹಿಂದೆ ಮಹೇಶ್ ಶೆಟ್ಟಿ ಜೊತೆ ವ್ಯವಸ್ಥೆ ನಡೆದುಕೊಳ್ತಾ ಇರುವ ರೀತಿ ನೋಡಿದ್ರೆ ಈ ಸಂಶಯ ಬಂದೇ ಬರುತ್ತೆ. ಮೇಲಿಂದ ಮೇಲೆ ತಿಮರೋಡಿಯವರನ್ನ ಗುರಿ ಮಾಡಿದಂತೆ ವ್ಯವಸ್ಥೆ ನಡೆದುಕೊಳ್ತಾ ಇರೋದು ಬಹಿರಂಗವಾಗಿ ಕಂಡು ಬರ್ತಾ ಇದೆ. ಕೆಲ ದಿನಗಳ ಹಿಂದೆ ವಿಧಾನಸಭೆಯ ಅಧಿವೇಶನದಲ್ಲೇ ತಿಮರೋಡಿ ಮೇಲೆ ಸುಳ್ಳು ಆರೋಪವನ್ನ ಹೊರಿಸಲಾಯಿತು. ಸಿಎಂ ಸಿದ್ದರಾಮಯ್ಯರನ್ನ ತಿಮರೋಡಿ ಕೊಲೆಗಾರ ಅಂದಿದ್ದಾರೆ ಎಂಬ ಆರೋಪ ಹೊರಿಸಿ ಅವರ ಬಂಧನಕ್ಕೂ ಸೂಚಿಸಲಾಯಿತು. ಆದರೆ ಅದು ತಿರುಚಿದ ವಿಡಿಯೋ ಅಂತ ಗೊತ್ತಾದ ಮೇಲೆ ಪಿತೂರಿ ಮಾಡಿದವರಿಗೆ ಮುಖಭಂಗ ಆಯಿತು. ಆ ಬಳಿಕವೂ ಶೆಟ್ಟರ್ನ ಬೇಟೆಯಾಡುವ ಪ್ರಯತ್ನ ಮುಂದುವರೆದಿತ್ತು. BJP ಯ ನಾಯಕ ಬಿ ಎಲ್ ಸಂತೋಷ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮಾತುಗಳಿಗಾಗಿ ಕೇಸ್ ಜಡಿದವರನ್ನ ಜೈಲಿಗೆ ಅಟ್ಟಲಾಯಿತು. ಈಗ ಅವರನ್ನ ದಕ್ಷಿಣ Kannada ಜಿಲ್ಲೆಯಿಂದಲೇ ಗಡೀಪಾರು ಮಾಡಲು ಆದೇಶ ಆಗಿದೆ. ಈ ಸರಣಿ ಕಾನೂನು ಕ್ರಮಗಳನ್ನ ನೋಡುವಾಗ ಇವೆಲ್ಲ ಸಹಜವಾದ ಕಾನೂನು ಕ್ರಮಗಳು ಅಂತ ಅನಿಸ್ತಾನೆ ಇಲ್ಲ. ಇದು ಶೆಟ್ಟರನ್ನ ಗುರಿ ಮಾಡಿ ಅವರನ್ನ ಕಟ್ಟಿ ಹಾಕಲೆಂದೇ ಕೈಗೊಳ್ತಾ ಇರುವ ಕಾನೂನು ಕ್ರಮಗಳಂತೆ ಕಾಣ್ತಾ ಇದೆ. ಮಹೇಶ್ ಶೆಟ್ಟಿ ಅವರು ಒಂದು ಕಾಲದಲ್ಲಿ ಸಂಘ ಪರಿವಾರದ ಹಿಂದುತ್ವ ಸಿದ್ಧಾಂತಕ್ಕಾಗಿ ಕೆಲಸ ಮಾಡ್ತಾ ಇದ್ದವರು. ಆಗ ಅವರು ಕಾನೂನು ಕೈಗೆತ್ತಿಕೊಂಡಿದ್ದ ಪ್ರಸಂಗಗಳು ಕೂಡ ನಡೆದಿತ್ತು. ಗಲಾಟೆ, ಹಲ್ಲೆ ಸೇರಿದಂತೆ ಹಲವು ಕೇಸ್ ಇತ್ತು. ಆಗಲೇ ಅವರು ರೌಡಿ ಶೀಟರ್ ಕೂಡ ಆಗಿದ್ರು. ಅವರು ರೌಡಿ ಶೀಟರ್ ಆಗಿರೋದೇನು ಏನು ನಿನ್ನೆ ಮೊನ್ನೆ ಅಲ್ಲ, ಆವಾಗಲೇ ಅವರನ್ನ ಗಡೀಪಾರು ಮಾಡಬೇಕು ಅಂತ ವ್ಯವಸ್ಥೆಗೆ ಅನಿಸಿರ್ಲಿಲ್ಲ. ಆದ್ರೆ ಅದೇ ತಿಮರೋಡಿ ಸೌಜನ್ಯ ಹೋರಾಟ ಕೈಗೆತ್ತಿಕೊಂಡ ಮೇಲೆ, ಸೌಜನ್ಯ ಪರ ಹೋರಾಟದಲ್ಲಿ ಗಟ್ಟಿಯಾಗಿ ನಿಂತ ಮೇಲೆ, ಧರ್ಮಸ್ಥಳ ಗ್ರಾಮದ ಪ್ರಕರಣದಲ್ಲೂ ಹೋರಾಟಕ್ಕಿಳಿದ ಮೇಲೆ ಅವರನ್ನ ಪ್ರಭುತ್ವ ಟಾರ್ಗೆಟ್ ಮಾಡದಂತೆ ಅನಿಸ್ತಾ ಇದೆ. ಅಲ್ಲಿ ಧರ್ಮಸ್ಥಳದ ಗ್ರಾಮದ ಎಸ್ ಐ ಟಿ ತನಿಖೆ ನಡೀತಿರ್ಬೇಕಾದ್ರೆ, ಆ ಬಗ್ಗೆ ಮಹೇಶ್ ಶೆಟ್ಟಿ ಅವರ ಕಾನೂನು ಹೋರಾಟ ಮಾಡ್ತಾ ಇರ್ಬೇಕಾದ್ರೆ, ಅದರ ಜೊತೆಯಲ್ಲಿ ಸೌಜನ್ಯ ಪರವಾದ ಹೋರಾಟವನ್ನ ನಡೆಸ್ತಾ ಇರ್ಬೇಕಾದ್ರೆ ಅವರನ್ನ ಗಡೀಪಾರು ಮಾಡಲು ಆದೇಶವಾಗ್ತದೆ ಅಂದ್ರೆ ಯಾರಿಗಾದ್ರೂ ಸಂಶಯ ಬರದೇ ಇರುತ್ತೇನ್ರಿ? ಈ ಸರ್ಕಾರ ಏನನ್ನ ಮುಚ್ಚಿ ಹಾಕಲು ಈ ಕೆಲಸ ಮಾಡ್ತಾ ಇದೆ, ಯಾರನ್ನ ರಕ್ಷಿಸಲು ಈ ಕೆಲಸ ಮಾಡ್ತಾ ಇದೆ ಅಂತ ಜನ ಪ್ರಶ್ನಿಸೋಕೆ ಶುರು ಮಾಡಿದ್ದಾರೆ. ಇಷ್ಟೊಂದು ಅವಸರದಲ್ಲಿ ಮಹೇಶ್ ಶೆಟ್ಟರ್ನ ಗಡೀಪಾರು ಮಾಡಲು ಯಾಕೆ ಆದೇಶವಾಯಿತೋ ಗೊತ್ತಿಲ್ಲ. ಈ ತರಾತುರಿಯ ಆದೇಶದ ಹಿಂದೆ ಇರುವ ಪಿತೂರಿಗಳೇನು ಅಂತಾನೂ ಗೊತ್ತಿಲ್ಲ. ಈ ಸಮಯದಲ್ಲಿ ತಿಮರೋಡಿಯವರನ್ನ ಗಡೀಪಾರು ಮಾಡಬೇಕಾದ ಅಗತ್ಯತೆ, ಅವಶ್ಯಕತೆ ಏನಿದೆ ಅಂತಾನೂ ಗೊತ್ತಿಲ್ಲ. ಮಹೇಶ್ ಶೆಟ್ಟರು ದಕ್ಷಿಣ Kannada ಜಿಲ್ಲೆಯಲ್ಲಿದ್ರೆ ಆಗುವ ಅಪಾಯವಾದರೂ ಏನು? ಏನು ಅಪಾಯ ಇದೆ ಅವರಿಂದ? ಅವರು ಉಜಿರೆಯಲ್ಲಿದ್ರೆ ಕಾನೂನು ಸುವ್ಯವಸ್ಥೆಗೆ ಏನಾದರೂ ತೊಂದರೆ ಇದೆಯಾ? ಅದನ್ನಾದ್ರೂ ಹೇಳ್ಬೇಕಲ್ವಾ? ಎಲ್ಲಂದ್ರೆ ಸಂಶಯಗಳು ಹೆಚ್ಚಾಗ್ತಾನೆ ಹೋಗತ್ತೆ. ಸೌಜನ್ಯ ಪರವಾದ ಹೋರಾಟ ಹತ್ತಿಕ್ಕಲೆಂದೇ ಈ ಕ್ರಮ ಕೈಗೊಳ್ಳಲಾಗಿದೆ ಎಂಬ ಅಪವಾದವನ್ನ ಪ್ರಭುತ್ವ ಹೊತ್ತುಕೊಳ್ಬೇಕಾಗತ್ತೆ. ಧರ್ಮಸ್ಥಳ ಗ್ರಾಮದ ಪ್ರಕರಣದ ಕಾವು ತಣಿಸಲು ಈ ರೀತಿ ಮಾಡಿದ್ದಾರೆ, ಯಾರದೋ ಒತ್ತಡಕ್ಕೆ ಮಣಿದು ಗಡೀಪಾರು ಮಾಡಿದ್ದಾರೆ ಎಂಬ ಆರೋಪಗಳನ್ನ ಸರ್ಕಾರ ಎದುರಿಸಬೇಕಾಗತ್ತೆ. ಈ ಕಾನೂನು ಕ್ರಮ ಫೇರ್ ಆಗಿದೆ ಅಂತ ಜನರಿಗೆ ಅನಿಸ್ತಾನೇ ಇಲ್ಲ. ಇದರ ಹಿಂದೆ ಏನೋ ಸಂಚಿದೆ ಅನ್ನೋ ಅನುಮಾನಗಳನ್ನೇ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಆರೋಪಗಳನ್ನ ಸರ್ಕಾರ ತಾನಾಗಿಯೇ ಮೈ ಮೇಲೆ ಎಳೆದುಕೊಂಡಂತೆ ಇದೆ. ಈ ವಿಡಿಯೋ ರೆಕಾರ್ಡ್ ಮಾಡುವ ತನಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಕೈಗೆ ಗಡೀಪಾರಿನ ಆದೇಶ ಸಿಕ್ಕಿಲ್ಲ. ಆದೇಶವನ್ನ ಜಾರಿ ಮಾಡೋದಾಗಿ ದಕ್ಷಿಣ Kannada ಪೊಲೀಸ್ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಆದೇಶದ ಪ್ರತಿ ತಿಮರೋಡಿ ಕೈಗೆ ಸಿಕ್ಕಿದ ಮೇಲೆ ಅವರು ದಕ್ಷಿಣ Kannada ಜಿಲ್ಲೆಯನ್ನ ತೊರಿಬೇಕಾಗತ್ತೆ. ಅದರ ಜೊತೆಗೆ ಅವರಿಗೆ ಕಾನೂನು ಹೋರಾಟದ ಅವಕಾಶಗಳು ಕೂಡ ಇದೆ. ಸರ್ಕಾರದ ಮುಂದೆ ಮೇಲ್ಮನವಿ ಸಲ್ಲಿಸಬಹುದು, ಹಾಗೆ ಹೈಕೋರ್ಟ್ ಮೆಟ್ಟಿಲೇರಬಹುದು. ತಿಮರೋಡಿ ಅವರು ಕಾನೂನು ಹೋರಾಟಕ್ಕೆ ಸಜ್ಜಾಗಿರುವ ಮಾಹಿತಿ ಕೂಡ ಸಿಕ್ಕಿದೆ. ಕಾನೂನು ಹೋರಾಟದಲ್ಲಿ ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.